ಜೂನ್ 15ರ ವೇಳೆಗೆ ವಿಶ್ವೇಶ್ವರಯ್ಯ ನಾಲೆಯ ಕಾಮಗಾರಿಯನ್ನು ಪೂರ್ಣಗೊಳಿಸಿ ರೈತರ ಜಮೀನುಗಳಿಗೆ ನೀರು ಹರಿಸಬೇಕು ಮತ್ತು ರೈತರಿಗೆ ಪರಿಹಾರ ಒದಗಿಸದಿದ್ದರೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದು ರಾಜ್ಯ ಬಿಜೆಪಿ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ನವೀನ್ ತಿಳಿಸಿದ್ದಾರೆ. ಮಂಡ್ಯದಲ್ಲಿ ನಿನ್ನೆ ಸುದ್ದಿಗಾರರೊಂದಿಗೆ ಅವರು, ಬರದ ಹಿನ್ನೆಲೆಯಲ್ಲಿ ವಿಸಿ ನಾಲೆ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯ 1,96,000 ಹೆಕ್ಟೇರ್ ಪ್ರದೇಶಕ್ಕೆ ನೀರು ಒದಗಿಸಿಲ್ಲ. ಇದರಿಂದ ರೈತರು ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದಾರೆ. ಜೂನ್ ಮಧ್ಯಂತರದಲ್ಲಿ ನಾಲೆಯ ಕಾಮಗಾರಿಯನ್ನು ಪೂರ್ಣಗೊಳಿಸಿ ರೈತರಿಗೆ ನೀರು ಒದಗಿಸಬೇಕು ಎಂದು ಒತ್ತಾಯಿಸಿದರು.
ಉಸ್ತುವಾರಿ ಮಂತ್ರಿ, ನಮ್ಮ ಸ್ನೇಹಿತರು ನಾಟಿ ವ್ಯಕ್ತಿನೇ ಇಲ್ಲಿ ಕ್ಯಾಂಡಿಡೇಟು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಎದ್ದು ಕಾಣ್ತದೆ ಅಂತ ಅನಿಸ್ತದೆ.
ಅವರು ಈ ಬಗ್ಗೆ ಯಾವುದೇ ಥರದ ಇದುವರೆಗೆ
ಬಿಜೆಪಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಎಚ್.ಆರ್. ಅಶೋಕ್ ಕುಮಾರ್ ಮಳವಳ್ಳಿ, ರೈತರಿಗೆ ಬರ ಪರಿಹಾರ ನೀಡುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ.
ಅಧಿಕಾರಿಗಳನ್ನ ಕರೆದು ರೈತರ ಪರವಾಗಿ ಮೀಟಿಂಗ್ ಮಾಡಿ ಹಣ ಬಿಡುಗಡೆ ಮಾಡುವಂಥದ್ರಲ್ಲೂ ಅವರು ವಿಫಲರಾಗಿದ್ದಾರೆ.
ವಿಸಿ ನಾಲೆ ಕಾಮಗಾರಿಯನ್ನು ಪೂರ್ಣಗೊಳಿಸುವಲ್ಲಿಯೂ ವಿಳಂಬ ಧೋರಣೆ ಅನುಸರಿಸುತ್ತಿದೆ ಎಂದು ಆರೋಪಿಸಿದರು.
ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಅತ್ಯುತ್ತಮವಾಗಿ ಕಾಮಗಾರಿ ಮಾಡಿ ರೈತರಿಗೆ ನೀರು ಕೊಡಿಸುವ ನಿಟ್ಟಿನಲ್ಲೂ ಅವರು ವಿಫಲರಾಗಿದ್ದಾರೆ. ಅಲ್ಲಿಗೆ ರೈತರ ವಿರೋಧಿ ಭಾವನೆಗಳನ್ನು ಅವರು ತಳೆದಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಹಿಂದೆ ಹೇಳ್ತಾ ಇದ್ರು, ಮಂಡ್ಯ ಜಿಲ್ಲೆಗೆ ಉಳ್ಳಿ ಚಲಿಸ್ತೀನಿ ಉಳ್ಳಿ ಚಲಿಸ್ತೀನಿ ಅಂತೇಳಿ ಅದನ್ನು ಹೇಳ್ತಾ ಇದ್ರು. ಈಗ ಮಾಡಿ ತೋರಿಸ್ತಾ ಇರುವಂಥ ಕೆಲಸವನ್ನು ನಾವು ಕಣ್ಣಾರ ನೋಡಿದ್ದೇವೆ.
ಈ VC channel ಕಾಮಗಾರಿ ಯಾವುದೋ ಒಂದು ಸಣ್ಣ ರೋಡು ಅಥವಾ ಸಣ್ಣ ಪುಟ್ಟ ಕಾಮಗಾರಿ ಅಲ್ಲ, ಇದು ಮಂಡ್ಯದ ರೈತರ ಜೀವನಾಡಿಯಾಗಿರುವಂಥ ಕಾವೇರಿ ನದಿಯ ನೀರನ್ನು KRS dam ಮುಖಾಂತರ ಲಕ್ಷಾಂತರ ರೈತ ಕುಟುಂಬಗಳಿಗೆ ಒದಗಿಸುವಂಥ ಈ ಜೀವನಾಡಿ.
ಮಂಡ್ಯ ಜಿಲ್ಲೆಯ ರೈತ ಮೋರ್ಚಾ ಅಧ್ಯಕ್ಷ ಅಶೋಕ್ ಜೈರಾಮ್, ವಿಸಿ ನಾಲೆಯ 46 ಕಿಲೋಮೀಟರ್ ಕಾಮಗಾರಿಯಲ್ಲಿ ಕೇವಲ 18 ಕಿಲೋಮೀಟರ್ವರೆಗೆ ಕಾಮಗಾರಿ ಪೂರ್ಣಗೊಂಡಿದೆ ಎಂದರು.
ಇದಕ್ಕೆ ನಾನು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ರಾಜಕಾರಣ ಮಾಡೋದು ಬಿಟ್ಟು ಅವ್ರು ಕೊಟ್ಟಿರುವಂಥ ಕರ್ತವ್ಯವನ್ನು, ಸರ್ಕಾರ ಅವ್ರಿಗೆ ವಹಿಸಿರುವಂಥ ಕರ್ತವ್ಯವನ್ನು ಸಂಪೂರ್ಣವಾಗಿ ಕೈಗೆತ್ತಿಕೊಂಡು ಮಾಡಬೇಕಿತ್ತು.